ಇವ್ರಿಗೂ ನೋಡಿದ್ರಿ ಮಂಡ್ಯ ಹೈದರ ಗೆಳೆಯ ಕೂಡ ನಿಮಗೆ ಅವರು ಹಾಗಾಗಿ ನಿಮ್ಮ ಅಭಿಪ್ರಾಯ ಮಂಡ್ಯ ಹೈದರ ಮೊದಲನೇದಾಗಿ ಮಾಧ್ಯಮ ಮಿತ್ರರಿಗೆ ವೇದಿಕೆಯ ಅಲಂಕರಿಸಿರುವ ಗಣ್ಯರಿಗೆ ನಾನು ಕ್ಷಮೆ ಇಷ್ಟ ಪಡ್ತೀನಿ ಯಾಕಂತಂದ್ರೆ ಸ್ವಲ್ಪ ತಡವಾಗಿ ಬಂದಿದ್ದೀನಿ ಸಾಕಷ್ಟು ಇಂಟರ್ವ್ಯೂಗಳು ನಡೀತಾ ಇದೆ ಹಾಗಾಗಿ ಕಂಟಿನ್ಯೂಸ್ ಇಂಟರ್ವ್ಯೂಸ್ ನಡೀತಿದೆ ಹಾಗಾಗಿ ಲೇಟ್ ಆಗಿದೆ ಸೊ ಮಂಡ್ಯ ಹಾಯ್ದ ಸಿನಿಮಾದ ಟ್ರೈಲರ್ ನೋಡಿದೆ ನಾನು ಬಿಗ್ ಬಾಸ್ ಇಂದ ಹೊರಗೆ ಬಂದ ತಕ್ಷಣ ನಾನು ಫಸ್ಟ್ ನೋಡಿ ಅಟೆಂಡ್ ಮಾಡ್ತಿರುವಂತ ಈವೆಂಟ್ ಇದು ಸೊ ಫಸ್ಟ್ ಆಫ್ ಆಲ್ ಕಂಗ್ರಾಚುಲೇಷನ್ ಅಂಡ್ ಆಲ್ ದಿ ಬೆಸ್ಟ್ ಟ್ರೈಲರ್ ತುಂಬಾ ಚೆನ್ನಾಗಿ ಮಾಡ್ಬಂದಿದೆ ಅಂಡ್ ಫಸ್ಟ್ ಟ್ರೈಲರ್ ಓಪನ್ ಓಪನ್ ಆದ ತಕ್ಷಣ ನೀವು ಒಂದು ಮಾಸ್ ಡೈಲಾಗ್ ಹೇಳ್ತೀರ ಅದು ಸಖತ್ತಾಗಿದೆ ನಿಮ್ಮಲ್ಲಿ ಒಬ್ಬ ಇಂಡಸ್ಟ್ರಿಯಲ್ಲಿ ಒಂದು ಮಾಸ್ ಹೀರೋ ಆಗುವಂತಹ ಎಲ್ಲ ಲಕ್ಷಣಗಳು ಇದೆ ಅಂಡ್ ಸಿನಿಮಾದಲ್ಲಿ ಫ್ರೆಂಡ್ಶಿಪ್ ಇದೆ ಲವ್ ಇದೆ ಸಾಕಷ್ಟು ಸೆಂಟಿಮೆಂಟ್ ಸೀನ್ಸ್ ಕೂಡ ಇದೆ ಅಂತ ಅನ್ಸುತ್ತೆ ಅಂಡ್ ಒಂದು ಸ್ಮಾಲ್ ಟ್ರೈಲರ್ ಅಲ್ಲಿ ಸಿನಿಮಾ ಒಂದು ಒಳ್ಳೆ ಕತೆ ಇದೆ ಅಂತ ಅನ್ಸುತ್ತೆ ಥ್ರಿಲ್ಲರ್ ಮಂಜು ಸರ್ ಚಿಕ್ಕ ವಯಸ್ಸಿಂದನೂ ಸರ್ ನಿಮ್ಮ ಸಿನಿಮಾ ಎಲ್ಲ ನೋಡ್ಕೊಂಡು ಬೆಳೆದಿರೋದು ನಾವು ಮಾಸ್ ಸಿನ್ಮಾ ಅವಾಗ್ಲೇ ಮಾಡಿದೀರ ನಮ್ಮ ಆಸೆ ನಮ್ಮ ಕನಸು ನಿಮ್ ಜೊತೆ ಕೂಡ ವರ್ಕ್ ಮಾಡಬೇಕು ಅಂತ ಸೊ ಒಳ್ಳೆ ಒಳ್ಳೆ ಟ್ರೈಲರ್ ಮೂಡ್ ಬಂದಿದೆ ಸೊ ಆಲ್ ದಿ ಬೆಸ್ಟ್ ಡೈರೆಕ್ಟರ್ಗೆ ಸರ್ ನಿಮಗೆ ನಿಮ್ಮ ಐದನೇ ಸಿನಿಮಾ ಅಂತ ಹೇಳಿದ್ರು ಮಾಡಬೇಕು ಅಂತ ಮುಂದೆ ಬರೋದೇ ಕಷ್ಟ ನೀವು ಮುಂದೆ ಬಂದಿದ್ದೀರಾ ಐದು ಸಿನಿಮಾಗಳ ಪ್ರೊಡ್ಯೂಸ್ ಮಾಡಿದೀರಾ ಇದು ನಿಮ್ಮ ಐದನೇ ಸಿನಿಮಾ ಇನ್ನೂ ಹತ್ತು ಸಿನ್ಮಾ ಮಾಡುವಾಗ ಮಾಡೋ ಹಾಗಾಗ್ಲಿ ನಮ್ಮಂತ ಹೊಸ ಕಲಾವಿದರಿಗೆ ನಿಮ್ಮಗೂ ಕಲಾವಿದ ನಾನು ಕೂಡ ಹೀರೋ ಆಗಬೇಕು ಅಂತಾನೆ ಇಂಡಸ್ಟ್ರಿಗೆ ಬಂದಿರೋದು ಸೊ ಅದಕ್ಕೋಸ್ಕರ ಹೊಸಬ ಆದ್ರೂ ನಾನು ಬಂದಿದ್ದೀನಿ ಸಪೋರ್ಟ್ ಮಾಡೋದಕ್ಕೆ ಬಿಗ್ ಬಾಸ್ ಈ ಒಂದು ವೇದಿಕೆಯಿಂದ ಹೊರಗಡೆ ಬಂದ ಮೇಲೆ ಸೊ ಆಲ್ ದಿ ಬೆಸ್ಟ್ ಸರ್ ನಿಮಗೂ ಒಳ್ಳೇದಾಗಲಿ ಆಲ್ ದ ಬೆಸ್ಟ್ ನಿಮಗೆ ಮೇಡಮ್ ಆಲ್ ದಿ ಬೆಸ್ಟ್ ನಿಮಗೆ ಆ್ಯಂಡ್ ಮಂಡ್ಯ ಮಂಡ್ಯ ನನಗೆ ತುಂಬ ಕನೆಕ್ಟ್ ಆಗುತ್ತೆ ಯಾಕಂತಂದರೆ ನಾನು ಮೈಸೂರು ಹುಟ್ಟಿದ್ದು ಚಾಮರಾಜನಗರ ಬಟ್ ಬೆಳೆದಿದ್ದು ಮೈಸೂರು ಮಂಡ್ಯ ಬೆಲ್ಟ್ ನಂಗೆ ತುಂಬ ಕನೆಕ್ಟ್ ಆಗುತ್ತೆ ಭಾಷೆ ಕನೆಕ್ಟ್ ಆಗುತ್ತೆ ಯಾರೇ ಹೊಸುಬರು ಬರ್ಲಿ ಸಿನಿಮಾ ಸಿನಿಮಾನ ತುಂಬ ಹೃದಯ ಹೃದಯದಿಂದ ಪ್ರೀತಿಸ್ತಾರೆ ಅಕ್ಸೆಪ್ಟ್ ಮಾಡ್ಕೊತಾರೆ ಅಂಡ್ ಒಂದ್ಸಲಿ ಮನಸ್ ಕೊಟ್ರೆ ಮಂಡ್ಯದವ್ರು ಯಾವತ್ತಿಗೂ ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ ಅವರನ್ನ ಸೊ ಸೊ ಮಂಡ್ಯದ ಹುಡುಗ ಮಂಡ್ಯ ಹೈದ ಅಂತ ಸಿನಿಮಾ ಹೆಸರು ನನ್ನಿಂದ ಒಂದು ಸಣ್ಣ ಇಟ್ಸ್ ಜಸ್ಟ್ ಸಪೋರ್ಟ್ ಈ ಒಂದು ಟ್ರೇಲರ್ ಲಾಂಚ್ ಗೆ ಸೊ ತುಂಬ ಹೃದಯದಿಂದ ಬಂದಿದ್ದೀನಿ ಅಹ್ ಎಲ್ಲೂ ಒಳ್ಳೇದಾಗ್ತೀ ಸರ್